ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇಶಾ ಟೆಂಪಲ್ ನೋಡಿಕೊಂಡು ಹಾಗೆ ಈಗ ನಮ್ಮ ಕೊನೆಯ ದಿನದ ಪ್ರಯಾಣವನ್ನು ಮುಗಿಸೋಕೆ ಈಗ ಹೊರಟಿದ್ದೀವಿ. ನೋಡಿ, ಈಗ ಭವಾನಿ ಸಾಗರ ಡ್ಯಾಮ್ ಹತ್ರ ಬಂದಿದ್ದೀವಿ. ನೋಡಿ, ಹಾಗೆ ಬಸ್ಸಲ್ಲಿ ಹೋಗ್ತಾ ಎಡಗಡೆ ನೋಡಿ ಡ್ಯಾಮ್ ಕಾಣಿಸ್ತಾ ಇದೆ. ಇಲ್ಲೇನು ಬಸ್ ನಿಲ್ಲಿಸ್ತಾ ಇಲ್ಲ, ಇಲ್ಲೆಲ್ಲ ಡ್ಯಾಮ್ ಹತ್ರ ಏನು ಹೋಗ್ತಾ ಇಲ್ಲ. ಅಂದರೆ ಹಾಗೆ ಟ್ರಾವೆಲಿಂಗಲ್ಲಿ ಕಂಡಂಥ ದೃಶ್ಯವನ್ನು ನಿಮಗೆ ತೋರಿಸ್ಬೇಕು ಅಂತ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಭವಾನಿ ಸಾಗರ, ಭವಾನಿ ಡ್ಯಾಮು. ಸ್ನೇಹಿತರೆ, ಹೀಗೆ ಬಸ್ಸಿನಲ್ಲಿ ಟ್ರಾವೆಲ್ ಮಾಡಿಕೊಂಡು ಈಗ ನೆಕ್ಸ್ಟು ನಾವು ಹೋಗ್ತಾ ಇರೋಂಥ ಪ್ಲೇಸು Bannari. ಪೂರ್ತಿ ಎಲ್ಲ ನಮ್ಮ 5 ದಿನದ ಪ್ರವಾಸವನ್ನು ಮುಗಿಸಿ ಈಗ ಕೊನೆಯದಾಗಿ ನಮ್ಮ ಊರು ಕಡೆ ಗಡಿ ಭಾಗದ ಕಡೆ ಹೋಗ್ತಾ ಇದ್ದೀವಿ. ನಮ್ಮ ಗಡಿ ಭಾಗದ ಕಡೆ ಹೋಗುವಾಗ ಸಿಗುವಂಥ ದೇವಸ್ಥಾನನೇ Bannari ತಾಯಿ ದೇವಸ್ಥಾನ, Dimbam. ದಿಂಬಮ್ಮಲ್ಲಿ ಮೊದಲು ಸಿಗುವಂಥ ದೇವಸ್ಥಾನ. Dimbam ಹತ್ತಿಸ್ತಾ ಇದ್ದಾಗೆ ಬಂತಿದ್ದಾಗೆ ಮೊದಲು ಸಿಗುವಂಥ ದೇವಸ್ಥಾನ. ದಿಂಬಮ್ಮನ ಹತ್ತಿಸಿದಂಥ ಪ್ರತಿಯೊಬ್ಬರು ಬಂದು Bannari ತಾಯಿ ದೇವಸ್ಥಾನದಲ್ಲಿ ನಿಲ್ಲಿಸಿ ಕೈ ಮುಗಿತಾರೆ. ಏನಂದರೆ ಆ ಅಷ್ಟು ತಿರುವುಗಳು, ಆ ಕಡಿದಾದ ಬೆಟ್ಟ, ಅದನ್ನು ಹತ್ತಿಸ್ಕೊಂಡು ಬರೋದೇ ಒಂದು ಸಾಹಸ. ಸಲೀಸಾಗಿ ಆ ಬೆಟ್ಟದ ಮೇಲೆ ಬಂದ ತಕ್ಷಣ ಸಿಗುವಂಥ Bannari ತಾಯಿ ದೇವಸ್ಥಾನಕ್ಕೆ ನಮಸ್ಕರಿಸಿ ಹೊರಡ್ತಾರೆ, ಒಂದು ನಂಬಿಕೆ. ಬನ್ನಿ ಸ್ನೇಹಿತರೆ, ಈಗ Bannari ದೇವಸ್ಥಾನಕ್ಕೆ ಹೋಗೋಣ. ನಮ್ಮ ಹಿಂದೆ ಇರಬೇಕು ನೀವುಗಳು, ವಿಡಿಯೋ ಮಾಡ್ತೀವಿ ಅಂದಮೇಲೆ.
ಬನ್ನಿ ಬನ್ನಿ.
ನೀವೇ ಮುಂದೆ ಹೊಂಟಂದ್ರೆ ನಾವೇನು ಮಾಡೋ. ಸ್ನೇಹಿತರೆ, ನಮ್ಮ 5 ದಿನದ ಪ್ರವಾಸ ಮುಗಿಸ್ಕೊಂಡು ಈಗ ಫೈನಲ್ ಆಗಿ Bannari ದೇವಸ್ಥಾನಕ್ಕೆ ಬಂದಿದ್ದೀವಿ. ಸ್ನೇಹಿತರೆ, ಎಷ್ಟೇ ಎಲ್ಲೇ ಸುತ್ತಾಡಿದ್ರೂ ಫೈನಲ್ ಕೊನೆಗೆ ನಮ್ಮ ಗಡಿ ಭಾಗದ ಹತ್ರ, ಅಂದರೆ ನಮ್ಮ ಊರಿನ ಹತ್ತತ್ರ ಬರ್ತಿದ್ದಂಗೆ ಏನೋ ಒಂಥರ ಖುಷಿ ಆಗುತ್ತೆ. ಮತ್ತು ಊರಿಗೆ ಹೋದರೆ ಇನ್ನೂ ಒಂಥರ ಖುಷಿ. ಈಗ ಫೈನಲ್ ಆಗಿ ನಾವು ಬಂದಿರುವಂಥ ದೇವಸ್ಥಾನ Bannari ದೇವಸ್ಥಾನ. ಈಗ ಇದನ್ನು ಮುಗಿಸ್ಕೊಂಡು ನೋಡಿಕೊಂಡು ಮತ್ತೆ ಈಗ ನಮ್ಮ ಊರ ಕಡೆಗೆ ಹೋಗ್ತಾ ಇದ್ದೀವಿ. ಅದೇ ಏನಂದರೆ ಎಷ್ಟೇ ಎಲ್ಲೇ ಸುತ್ತಾಡಿದ್ರು ಮತ್ತೆ ನಮಗೆ ಖುಷಿ ಕೊಡೋ ಜಾಗ ಏನಂದರೆ ನಮ್ಮೂರು. ಡಾಕ್ಟರ್ ರಾಜ್ಕುಮಾರ್ ಅಣ್ಣವರೇ ಹೇಳಿರೋ ಹಾಗೆ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅಂದಂಗೆ ಕೊನೆಗೆ ಫೈನಲಿ ನಮ್ಮೂರಿಗೆ ಬರ್ತಿದ್ದಂಗೆ ಅದ್ರ ಖುಷಿನೇ ಬೇರೆ. ಈಗ Bannari ದೇವಸ್ಥಾನನ ನೋಡಿಕೊಂಡು ಹೊರಡ್ತೀವಿ. 5 ದಿನದ ಪ್ರವಾಸದ ನನ್ನ ಎಲ್ಲ ವಿಡಿಯೋ ನೋಡಿರುವ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬನ್ನಿ, ಈಗ Bannari ದೇವಸ್ಥಾನದ ಒಳಗಡೆ ಹೋಗೋಣ. ಬನ್ನಿ ಬನ್ನಿ, ಓಡ್ ಬರಬೇಕು ಎಲ್ಲರೂ ಸುದ್ದಿ ಹೋಗಿಲ್ಲ ಬಾ ನೀನು. ಸ್ನೇಹಿತರೆ, Bannari ದೇವಸ್ಥಾನ ನಮ್ಮ ಕರ್ನಾಟಕ ಹಾಗೂ ತಮಿಳುನಾಡು ಗಡಿ ಭಾಗದಲ್ಲಿರುವಂಥ ದೇವಸ್ಥಾನ. ಅಂದರೆ ಇದು ತಮಿಳುನಾಡಲ್ಲಿರುವಂಥ ದೇವಸ್ಥಾನ. ಏನಂದರೆ ನಮ್ಮ ಕರ್ನಾಟಕದ ಗಡಿಯನ್ನು ದಾಟ್ಕೊಂಡು ಬರ್ತಿದ್ದಂಗೆ ಸಿಗುವಂಥ ಮೊದಲನೇ ದೇವಸ್ಥಾನ ತಮಿಳುನಾಡಿನಲ್ಲಿರುವ Bannari ದೇವಸ್ಥಾನ. ಇಲ್ಲಿಗೆ ನಮ್ಮ ಕರ್ನಾಟಕದಿಂದ ತುಂಬ ಜನ ಭಕ್ತಾದಿಗಳು ಬರ್ತಾರೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದು. ಮತ್ತು ಹರಕೆ ಜಾತ್ರೆ ನಡೆಯುವಂಥ ಸಂದರ್ಭದಲ್ಲೆಲ್ಲ ಇಲ್ಲಿಗೆ ಕರ್ನಾಟಕದಿಂದ ತುಂಬ ಜನ ಬರ್ತಾರೆ. ಈಗ ಮಹದೇಶ್ವರ ಬೆಟ್ಟಕ್ಕೆ ತಮಿಳುನಾಡಿನಲ್ಲಿರುವ ಜನಗಳು ಹೇಗೆ ಬರ್ತಾರೋ ಅದೇ ರೀತಿ ಇಲ್ಲಿಗೆ ನಮ್ಮ ಕರ್ನಾಟಕದಲ್ಲಿರುವಂಥ ಜನಗಳು ತುಂಬ ಜನ ಬರ್ತಾರೆ. ತುಂಬ ಜನ ಭಕ್ತಾದಿಗಳು ಇಲ್ಲಿಗೆ ಅವಾಗವಾಗ ಭೇಟಿ ಕೊಡ್ತಾನೆ ಇರ್ತಾರೆ. ಅಮಾವಾಸ್ಯೆ ಪೂಜೆಗೆ ಅದಕ್ಕೆ ಇದಕ್ಕೆ ಅಂತ ಬಂದು ಹೋಗ್ತಾ ಇರ್ತಾರೆ. ನಾನು ತುಂಬ ಸಲ Bannari ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ. ಈ ಕಡೆ ತಮಿಳ್ನಾಡು ಕಡೆ ಏನಾದರೂ ಹೋಗ್ಬೇಕಾದ್ರೆ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ನಿಂತಿದ್ದು, ದೇವಸ್ಥಾನಕ್ಕೆ ಹೋಗಿದ್ದು ಮತ್ತೆ ಎಲ್ಲ ಹೊರಡೋ ಅಂಥದ್ದು. ನಾವು ಸುಮಾರು ಸಲ ಇಲ್ಲಿಗೆ ಬಂದಾಗಲೆಲ್ಲ Bannari ದೇವಸ್ಥಾನಕ್ಕೆ ಬಂದಿದ್ದೇ ಹೋಗ್ತೀವಿ. ನೋಡಿ, ಇವರಿಬ್ಬರು ತಲಾಟೆಗಳು. ಬಸ್ಸಲ್ಲಿ ಇವರಿಬ್ಬರದೇ ಜಾಸ್ತಿ ತಲಾಟೆ. ಮಹೇಶ,
ಏನ್ ನೀವು ನನ್ನ ಕಿಂಡಲ್ ಮಾಡ್ತಿದ್ದೀರಾ?
ನೋ ಕಿಂಡಲ್. ತಿನ್ನು ಮಹೇಶ, ತಿನ್ನು ತಿನ್ನು ತಿನ್ನು. ಸರಿ, ಇದೇ ಜಾಗದಲ್ಲಿ ಕೊಂಡೋತ್ಸವ ನಡೀತದೆ. ಜಾತ್ರೆ ಸಂದರ್ಭದಲ್ಲಿ ತುಂಬ ಅದ್ಧೂರಿಯಾದ ಜಾತ್ರಾ ಸಂದರ್ಭದಲ್ಲಿ ಕೊಂಡೋತ್ಸವ ಮತ್ತು ಲಕ್ಷಾಂತರ ಜನ ಭಾಗವಹಿಸ್ತಾರೆ. ಜಾತ್ರೆ ತುಂಬ ಅದ್ಧೂರಿಯಾಗಿ ನಡೀತದೆ. ನೋಡಿ, ಇಲ್ಲಿ ಉಪ್ಪನ್ನು ಸಮರ್ಪಣೆ ಮಾಡಿದ್ದಾರೆ. ಹರಕೆ ಹೊತ್ಕೊಂಡು ಉಪ್ಪನ್ನು ತಂದು ಇಲ್ಲಿ ದೇವರಿಗೆ, ನೋಡಿ ಇಲ್ಲಿ ಸರ್ ಉಪ್ಪನ್ನು ತಂದು ಇಲ್ಲಿ ಹರಕೆ ಹೊತ್ಕೊಂಡ್ರವರು ಇಲ್ಲಿ ಇಡ್ತಾರೆ.
ಲಕ್ಷಾಂತರ ಜನ ಭಾಗವಹಿಸುವಂತಹ ಜಾಗ. ಜಾತ್ರೆ ಸಂದರ್ಭದಲ್ಲಿ ತುಂಬ ಅದ್ಧೂರಿಯಾಗಿ ಜಾತ್ರೆ ನಡೀತದೆ. ಮತ್ತು ಚಿನ್ನದ ರಥೋತ್ಸವ ಸಹ ಇಲ್ಲಿದೆ. ಚಿನ್ನದ ರಥೋತ್ಸವದ ಮೆರವಣಿಗೆಯೂ ನಡೀತದೆ.
Loki Sanchari ಸಬ್ಸ್ಕ್ರೈಬ್ ಮಾಡಿ.
ಪ್ರಸಾದ.
அக்கா, நீங்கள் சொன்னீங்கன்னா கரெக்டாக இருக்குங்கக்கா. நீங்கள் சொன்னீங்கன்னா கரெக்டாக இருக்குங்கக்கா. ஆ.
ಹಾಂ, ಪ್ರಸಾದ ಎಲ್ಲ ಕೊಡ್ತಾರಲ್ಲ ದೇವಸ್ಥಾನದ, ಅದನ್ನು.
ನೋಡಿ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್.
என்ன
ಪ್ರಸಾದ ಇಸ್ಕೊಂಡ ನೋಡಿ.
ಬನ್ನಿ
அவர் மாஸ்டர் மிரட்டிட்டு போயிட்டாரு. இப்போ காலையில் 6 மணிக்கு உட்காந்துருக்கிறாரு.
ಬಾ,
ஆமாக்கா, அதுக்கு தான் நான் சொல்கிறேன், ஏதோ ஒரு பிளான் பண்ணால் முதல்ல.
ತಿನ್ನಿ ಪ್ರಸಾದ, ಅದಕ್ಕೇನಂತೆ, ತಿನ್ನಿ ತಿನ್ನಿ ಪ್ರಸಾದ.
ಮತ್ತ ನಾವು ನುಂಗ್ತೀವಿ ಮಾತ್ರ.
ಎಷ್ಟು ಸಲ ಇಸ್ಕೊಂಡ ನೀನು?
ಹೋಗಿ ಹೋಗಿ ಹೋಗಿ.
ಕೈ ಮುಗಿರಿ, ಮುಖ ನೋಡ್ರಿ.
ಸ್ನೇಹಿತರೆ, ಹಾಗೆ Bannari ತಾಯಿ ದೇವಸ್ಥಾನ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು, ಹಾಗೆ ದೇವಸ್ಥಾನದಲ್ಲಿ ಪೊಂಗಲ್ ಪ್ರಸಾದವನ್ನು ಕೊಟ್ಟರು, ಅದನ್ನು ಸಹ ತಿನ್ಕೊಂಡು ಈಗ ಎಲ್ಲರೂ ಮತ್ತೆ ಈಗ ಹೊರಡೋಕ್ಕೆ ಸಿದ್ಧವಾಗಿದ್ದೀವಿ. ಈಗ ಎಲ್ಲ ಓಂ ಶಕ್ತಿ ಬಂದಿರತಕ್ಕಂಥವರೆಲ್ಲರೂ ಬಸ್ಸಿಗೆ ಮುಂದೆ ಪೂಜೆಯನ್ನು ಸಲ್ಲಿಸಿ ಹೊರಡುವಂಥ ಸಮಯ. ಸ್ನೇಹಿತರೆ, ನಾನು ಈಗ ಕಂಪ್ಲೀಟ್ ವಿಡಿಯೋ ಎಲ್ಲವನ್ನು ನಿಮಗೆ ತೋರಿಸಿದ್ದೀನಿ, ಪ್ರವಾಸದ ವಿಡಿಯೋ. ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.